ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ 1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ನಾನು ಸೈಯದ್. ಇವತ್ತು ಏನು ಒಂದು ಸುದ್ದಿ ತೆಗೆದುಕೊಂಡು ಬಂದಿದ್ದೀನಿ, ನಿಮಗೂ ತುಂಬ ಕುತೂಹಲ ಆಗ್ತಿರ್ಬೇಕು. ನಾವು ಪ್ರತಿ ಒಂದೊಂದು ವಿಧಾನಸಭಾ ಕ್ಷೇತ್ರಗಳನ್ನು ಆಯ್ಕೆ ಮಾಡ್ತಾ ಹೋಗಿ ಅಲ್ಲಿ ಯಾವ್ಯಾವ ಶಾಸಕರು ಏನೇನು ಕಾರ್ಯಕ್ರಮಗಳನ್ನ ಹಾಕ್ಕೊಂಡಿದ್ದಾರೆ, ಅವರು ಕಾರ್ಯಕ್ರಮ ಮಾಡುವಾಗ ಎಷ್ಟೊಂದು ಪರಿಣಾಮಕಾರಿಯಾಗಿ ಆ ಅಭಿವೃದ್ಧಿಗಳು ಸಾಕಾರಗೊಂಡು ಜನರ ಪ್ರೀತಿ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಯಾಕೆಂದರೆ ನಾವೇನು ತಿಳ್ಕೊತೀವಿ ಇವತ್ತು ಗೊತ್ತಾ, ಒಬ್ಬರು ಶಾಸಕರಂದರೆ ಭಾಳ ಐಷಾರಾಮಿ ಜೀವನ ಮಾಡ್ತಾರಪ್ಪ, ನೂರಾರು ಕೋಟಿ ಆಸ್ತಿ ಮಾಡ್ತಾರೆ, ಯಾರಿಗೂ ಏನೂ ಹೇಳೋಲ್ಲ, ಕೇವಲ ನಮ್ಮ ಮತಗಳಿಂದ ಮಾತ್ರ ಅವರು ಆರಿಸಿ ಬಂದು ಸಾಕಷ್ಟು ದುಡ್ಡು ಮಾಡ್ತಾರೆ, ಸಾಕಷ್ಟು ಐಷಾರಾಮಿ ಜೀವನ ಮಾಡ್ತಾರೆ, ಅವ್ರಿಗೆ ಯಾವುದೂ ಕರುಣೆ ದಯೆ ಇರೋದಿಲ್ಲ, ಅವರು ಹೋದರೆ ಯಾರಿಗೂ ಒಂದು ಗೌರವ ಕೊಡೋದಿಲ್ಲ ಅನ್ನೋದು ನಿಮ್ಮದು ಮಹಾ ತಪ್ಪು ವೀಕ್ಷಕರೇ. ಯಾಕೆ ಗೊತ್ತಾ, ಅಲ್ಲಿ ಕೇವಲ ಮತದಾರರು ಯಾವಾಗಲೂ ಅವರ ಮನೆ ಮತ್ತು ಅವರ ನಿವಾಸ ಕಚೇರಿಗಳಿಗೆ ಹೋಗೋದಿಲ್ಲ. ಆ ಪರಿಪಾಠ ಅಲ್ಲಿಯ ಮರಿಪುಡಾರಿಗಳು ಮಾತ್ರ ಮಾಡ್ತಾರೆ. ಆದರೆ ನೀವು ನೇರವಾಗಿ ಅವರ ಮನೆ ಕಚೇರಿಗಳಿಗೆ ಹೋಗಿ ಅಲ್ಲಿ ಸಿಗುವಂಥ ಗೌರವ ನೋಡಿ, ಅಲ್ಲಿ ಸಿಗುವಂಥ ಎಷ್ಟೊಂದು ನಿಮಗೆ ಆದರ ಸತ್ಕಾರ ನೋಡಿ. ಇವತ್ತು ಯಾವುದು ತೆಗೆದುಕೊಂಡು ಬಂದಿದ್ದೀನಿ ಅಂಥ ಸುದ್ದಿ, ಬೆಳಗಾವಿ ಜಿಲ್ಲೆಯ ಆ ಗ್ರಾಮೀಣ ಭಾಗದ ಜನ ಎಷ್ಟೊಂದು ಪುಣ್ಯವಂತರು ಗೊತ್ತಾ? ಅದೇ ರೀತಿ ಕಿತ್ತೂರು ಭಾಗದ ಜನ ಮತದಾರರು ಸಹಿತ ಎಷ್ಟು ಪುಣ್ಯವಂತರು. ಕಿತ್ತೂರು ನಾಡು ಗಂಡು ಮೆಟ್ಟಿನ ನಾಡು, ಚೆನ್ನಮ್ಮ ಹುಟ್ಟಿದ ನಾಡು, ಹೋರಾಟದ ಮನೋಭಾವನೆಯಿಂದ ಬಂದಂಥ ಒಂದು ಖಾನ್ದಾನಿ, ಎಂಥ ಸಂಸ್ಕೃತ ಮನೆತನವುಳ್ಳವಂಥ ಅಲ್ಲಿಯ ಶಾಸಕ, ಆಮೇಲೆ ಗ್ರಾಮೀಣ ಭಾಗದ ಶಾಸಕಿ, ಇವರಿಬ್ಬರ ಬಗ್ಗೆ ಇವತ್ತು ಸ್ಟೋರಿ ಹೇಳಕ್ಕೆ ಬಂದಿದ್ದೀನಿ. ಇವರಿಬ್ಬರು ಬಂದ ನಂತರ ಆ ಕ್ಷೇತ್ರದ ಜನತೆ ಎಷ್ಟೊಂದು ಪುಣ್ಯವಂತರು ಗೊತ್ತಾ? ಏನು ಪುಣ್ಯ ಮಾಡಿ ಬಂದಿದ್ದೀರಾ ನೀವು, ಎಷ್ಟೊಂದು ನೀವು ದೇವ್ರ ಹತ್ರ ಬೇಡಿರ್ಬೋದು, ಇಂಥ ನಮಗೆ ನಾಯಕ ನಾಯಕಿ ಬೇಕು ಅಂತ ಇವತ್ತು ತುಂಬ ವಿಸ್ತಾರವಾಗಿ ಹೇಳ್ತಾ ಇದ್ದೀನಿ. ಅಲ್ಲಿ ಏನು ನಡೀತಾ ಇದೆ ಅನ್ನೋದು. ನೀವು ಯಾವಾಗಾದರೂ Laxmi hebbalkar ಮನೆಗೆ ಹೋಗಿದ್ದೀರಾ? Laxmi hebbalkar ಅವರ ಕಚೇರಿಗೆ ಹೋಗಿದ್ದೀರಾ? ಅವ್ರು ಯಾರಾದರೂ ಅವರ ಆಪ್ತ ಕಾರ್ಯದರ್ಶಿಗೆ ದೂರವಾಣಿ ಮಾಡಿದ್ದೀರಾ? ಅವ್ರ ಮನೆಗೆ ಹೋದ ತಕ್ಷಣ ಅಲ್ಲಿ ಯಾರಿಗಾದರೂ ಭೇಟಿಯಾಗಿದ್ದೀರಾ? ಅವ್ರ ಗನ್ಮ್ಯಾನ್ ಅಲ್ಲ, ಅವರ ಆಪ್ತ ಸಹಾಯಕರಲ್ಲ, ಅವರ ಅಲ್ಲಿ ಬೆಂಬಲಿಗರು ಸಹಿತ ಇರ್ತಾರೆ ಅವರ ಕಚೇರಿಯಲ್ಲಿ. ನೀವು ಒಂದು ಸಾರಿ ಹೋಗಿ ಬೆಳಗಾವಿಯ ಕುವೆಂಪು ನಗರದ ಮುರಳೀಧರ್ ಕಾಲನಿಯಲ್ಲಿ ಅವ್ರ ಕಚೇರಿ ಇದೆ, ಕುವೆಂಪು ನಗರದಲ್ಲಿ ಒಂದು ಮನೆ ಇದೆ. ಆ ಮನೆಗೆ ನೀವು ಹೋದರೆ ಅಲ್ಲಿ ನಿಮಗೆ ನೇರವಾಗಿ ದಕ್ಷಿಣ ಭಾರತದಿಂದ ಬಂದಂಥ ಒಂದು ನಾಯಕಿ ಸಿಗ್ತಾಳೆ. ದಕ್ಷಿಣ ಭಾರತದ ನಾಯಕಿ ಅಂದರೆ ಯಾರು ನಿಮಗೆ ವಿಸ್ಮಯ ಆಗ್ತಾ ಇರಬೇಕಲ್ಲ. ದಕ್ಷಿಣ ಭಾರತದಿಂದ ಯಾರು ಮಹಿಳಾ ಇವತ್ತು ಮುಖ್ಯಮಂತ್ರಿ ಆಗಿಲ್ಲ. ಇವತ್ತು Laxmi hebbalkar ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಮಿಂಚುತ್ತಿರುವ ಹೆಣ್ಮಗಳು. ಎಷ್ಟು ಅಡೆತಡೆ ಬಂದು ಲಕ್ಷ್ಮಿ ಹೆಬ್ಬಾಳ್ಕರ್ಗೆ, ಎಷ್ಟೊಂದು ಆರೋಪ ಪ್ರತ್ಯಾರೋಪಗಳು ಬಂದು ಲಕ್ಷ್ಮಿ ಹೆಬ್ಬಾಳ್ಕರ್ಗೆ, ಆದರೆ ಸಹನೆ ಮತ್ತು ತಾಳ್ಮೆ ಇಂದ ಇವತ್ತು ದೇಶ ರಾಜ್ಯದಲ್ಲಿ ಮಿಂಚುತ್ತಾ ಇದ್ದಾಳೆ ಒಂದು ಮಹಿಳೆ. ಆ ಮಹಿಳೆ ಬಗ್ಗೆ ತುಂಬ ಹೆಮ್ಮೆಯಿಂದ ಆ ಪುಣ್ಯವಂತರು ಗ್ರಾಮೀಣ ಕ್ಷೇತ್ರದ ಜನರು ಇವತ್ತು ಯಾವುದೇ ಜಾತಿ ಧರ್ಮಕ್ಕೆ ಅಂಟಿಕೊಳ್ಳದೆ ಎಲ್ಲರೂ ಸಮಾನರು ಅಂತ ಕಚೇರಿಗೆ ಬಂದವರೇ ನನಗೆ ನನ್ನ ಆರಾಧ್ಯ ದೇವರು ಅಂತಾರೆ ಆ Laxmi hebbalkar. Lakshmi ಹೆಬ್ಬಾಳ್ಕರ್ಗೆ 9 ಹೆಸರು ಗೊತ್ತಾ ನಿಮಗೆ? ಕುತೂಹಲ ಅನಿಸ್ತಾ ಇರಬೇಕಲ್ಲ, ಒಂದು ಮಹಿಳೆಗೆ 9 ಹೆಸರು. ಆ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ 9 ಹೆಸರು ಯಾರಿಟ್ರಪ್ಪ? ಎಷ್ಟೊಂದು ಅಭಿಮಾನದಿಂದ ನೋಡಿ ಅವರು ಗ್ರಾಮೀಣ ಭಾಗದ ಜನತೆ, Karnataka ದ ಜನತೆ, ರಾಷ್ಟ್ರದ ಜನತೆ ಎಷ್ಟೊಂದು ಪ್ರೀತಿಯಿಂದ ಅವರಿಗೆ 9 ಹೆಸರುಗಳನ್ನ ಇಟ್ಟಿದ್ದಾರೆ. ಆ 9 ಹೆಸರುಗಳನ್ನ ಇವತ್ತು ನಾನು ಹೇಳಬೇಕಾಗತ್ತೆ. ಆ 9 ಹೆಸರಿನಲ್ಲಿ ನಿಮಗೆ ಯಾವ ಹೆಸರು ಪ್ರೀತಿ, ಆ ಪ್ರೀತಿಯಿಂದ ನೀವು Laxmi hebbalkar ಅವರನ್ನು ಕರೆಯಬಹುದು. ಆ 9 ಹೆಸರು ನೋಡಿ ಇವತ್ತು ನಾನು ಹೇಳ್ತೀನಿ. ಲಕ್ಷ್ಮಿ ಅಂತಾರೆ, ಮಹಾಲಕ್ಷ್ಮಿ ಅಂತಾರೆ, ಲಕ್ಷ್ಮಿ ಅಕ್ಕ ಅಂತಾರೆ, ಲಕ್ಷ್ಮಿ ತಾಯಿ ಅಂತಾರೆ, ಲಕ್ಷ್ಮಿ ಸಹೋದರಿ ಅಂತಾರೆ, ಲಕ್ಷ್ಮಿ ತಂಗಿ ಅಂತಾರೆ, ಲಕ್ಷ್ಮಿ ತಾಯಿ ಅಂತಾರೆ, ಮಹಿಳಾ ದೇವರು ಅಂತಾರೆ, ಲಕ್ಷ್ಮಿ ವೈನಿ ಅಂತಾರೆ, ಲಕ್ಷ್ಮಿ ಮಾಮ್ ಅಂತಾರೆ. ನೋಡಿ, ಹಿರೇಬಾಗೇವಾಡಿಯಲ್ಲಿ ಕೊರೋನಾ ಬಹಳ ಗಂಭೀರತೆ ಇದ್ದಾಗ ಒಂದು ಮನೆಗೆ ಹೋಗಿದ್ದ ಈ ಹೆಣ್ಮಗಳು ಶಾಸಕಿ Laxmi hebbalkar, ಆ ಮನೆಯವರು ಅವರನ್ನು ಆದ್ಯ ದೈವರೆಂದು ಒಳಗೆ ಕರೆದುಕೊಂಡು ಹೇಳಿದರು, ತುಮ್ ಹಮಾರೆ ಮಾ ಹೋ ಅಂತ. ಆ ಕುಟುಂಬನೂ ನನಗೆ ಗೊತ್ತಿದೆ, ಆ ಕುಟುಂಬದ ಪ್ರತಿಕ್ರಿಯೆಯೂ ಸಹಿತ ನಮ್ಮ ಹತ್ರ ಇದೆ. ತುಮ್ ಹಮಾರೆ ಘರ್ಕೆ ಮಾ ಹೋ ಅಂತೇಳಿ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಹೇಳಿದಾಗ ಆನಂದದ ಬಾಷ್ಪಗಳು ಕಣ್ಣೀರಿಂದ ಸುರಿತಾವೆ. ಇದೇ Laxmi hebbalkar ಅಲ್ಲಿ ಎಷ್ಟೊಂದು ಕಾರ್ಯಕ್ರಮಗಳನ್ನ ಹಾಕ್ಕೊಂಡಿದ್ದಾರೆ. ಗ್ರಾಮೀಣ ಭಾಗದಲ್ಲಿ ವಿಧಾನಸಭೆಯಲ್ಲಿ ಧ್ವನಿ ಎತ್ತಿ ಅನೇಕ ಲಕ್ಷಾಂತರ ಕೋಟ್ಯಾಂತರ ಅಭಿವೃದ್ಧಿ ಕಾಮಗಾರಿಗಳನ್ನ ತಂದು ನೇರವಾಗಿ ಮುಖ್ಯಮಂತ್ರಿಗಳ ಮುಂದೆ ಕೂತು, ಯಾವುದೇ ಪಕ್ಷ ಇರಲಿ, ಯಾವುದೇ ಜಾತಿ ಇರಲಿ, ಯಾವುದೇ ಧರ್ಮ ಇರಲಿ, ಆದರೆ Laxmi hebbalkar ನೇರ ದಿಟ್ಟ ನಿರಂತರವಾಗಿ ಹೋಗಿ ಸಾಮಾಜಿಕ ಚಟುವಟಿಕೆ ಮುಖಾಂತರ ಇವತ್ತು Karnataka ರಾಜ್ಯದಲ್ಲಿ ಮಿಂಚುತ್ತಿದ್ದಾರೆ. ಅವರಿಗೆ ನಾವು ಮಮತಾ ಬ್ಯಾನರ್ಜಿ ಅಂತೇವೆ, ಜಯಲಲಿತಾ ಅಂತೇವೆ. ಅಂತ ದಕ್ಷಿಣ ಭಾರತದಿಂದ ಏಕೈಕ ಮಹಿಳೆ ಇವತ್ತು 9 ಹೆಸರುಗಳನ್ನು ಇಟ್ಟುಕೊಂಡು ಇವತ್ತು ರಾಜ್ಯ ಮತ್ತು ದೇಶದಲ್ಲಿ ಇವತ್ತು Laxmi hebbalkar ಹೆಸರು ಪರಿಚಿತವಾಗಿದೆ. ಕೇಂದ್ರದಲ್ಲಿಯೂ ಸಹಿತ Laxmi hebbalkar ಗುಡುಗು, Karnataka ದಲ್ಲಿಯೂ ಗುಡುಗು. ಸಾಮಾಜಿಕ ಚಟುವಟಿಕೆ ಮುಖಾಂತರ ಬಂದಿದ್ದು, ಅಲ್ಲಿ ಮನೆಗೆ ಹೋದ ತಕ್ಷಣ ಎಷ್ಟೊಂದು ಆದರ ಸತ್ಕಾರ. ನಾವು ಎಷ್ಟೊಂದು ಶಾಸಕರ ಬಗ್ಗೆ ಹೇಳಿದ್ದೀವಿ ಗೊತ್ತಾ? ಯಮಕನಮರಡಿ ಶಾಸಕರ ಆಪ್ತ ಕಾರ್ಯದರ್ಶಿಗಳ ಬಗ್ಗೆ ಹೇಳಿದ್ದೀವಿ, ನಮ್ಮ ಸೌದತ್ತಿ ಕ್ಷೇತ್ರದ ಶಾಸಕರ ಬಗ್ಗೆ ಹೇಳಿದ್ದೀವಿ, ಯಾದಗಿರಿ ಅಲ್ಲಿಯ ಕ್ಷೇತ್ರದ ಬಗ್ಗೆ ಹೇಳಿದ್ದೀವಿ, ಗುರುಮಿಟ್ಕಲ್ ಕ್ಷೇತ್ರದ ಶಾಸಕರ ಬಗ್ಗೆ ಹೇಳಿದ್ದೀವಿ, ಯಾದಗಿರಿ ಶಾಸಕರ ಬಗ್ಗೆ ಹೇಳಿದ್ದೀವಿ. ಅನೇಕ ಶಾಸಕರು ನಾವು ಒಂದು ವಾರಕ್ಕೆ ಒಂದು ಸಾರಿ ಆಯ್ಕೆ ಮಾಡ್ಕೋತೀವಿ. ಆಕಸ್ಮಿಕವಾಗಿ ನಾವು ಅವರ ಮನೆಗೆ ಭೇಟಿ ಕೊಟ್ಟಾಗ ಅಲ್ಲಿ ನಾವು ದೂರಿಂದ ಮೂಕ ವಿಸ್ಮಿತರಾಗಿ ಒಂದು ಪ್ರೇಕ್ಷಕರಂತೆ ನಾವು ನಿಂತ್ಕೊಂಡ್ಬಿಟ್ಟಿವಿ. ಅಲ್ಲಿ ಜನ ನೂರಾರು ಜನ ಬರ್ತಾಯಿದ್ರು, ನೂರಾರು ಜನ ಹೋಗ್ತಾಯಿದ್ರು. ಚೇಂಬರ್ ಮಾಡ್ಕೊಂಡಿದ್ದಾರೆ, ಅಂಟಿ ಚೇಂಬರ್ ಇದೆ. ಯಾಕಂದರೆ ಒಬ್ಬ ಯಾವನೋ ವ್ಯಕ್ತಿ ತನ್ನ ಮನದಾಳದ ಮಾತುಗಳನ್ನು, ತನ್ನ ಆಂತರಿಕ ಸಮಸ್ಯೆಯನ್ನು ಒಂದು ಶಾಸಕಿ ಅಥವಾ ಶಾಸಕನ ಮುಂದೆ ಹೇಳಬೇಕಾದ್ರೆ ಅದಕ್ಕೆ ಒಂದು ಗೌಪ್ಯತೆ ಬೇಕಾಗುತ್ತೆ. ಅದಕ್ಕೆ ಒಂದು ಚೇಂಬರ್ ಮಾಡಿದ್ದಾರೆ. ಅಲ್ಲಿ ನಂಬರು ಸಾಲು ಸಾಲಾಗಿ ಒಬ್ಬೊಬ್ಬರನ್ನು ಬಿಡ್ತಾರೆ ಒಳಗಡೆ. ಅಲ್ಲಿ ಒಳಗಡೆ ಹೋದ ತಕ್ಷಣ ಅವರ ಸಮಸ್ಯೆ ಪರಿಹಾರ ಆದ ತಕ್ಷಣ ಲೆಟರ್ ಟೈಪ್ ಆಗುತ್ತೆ, ಅವರಿಗೆ ಪರಿಹಾರ ಸಿಗುತ್ತೆ. ಅವರ ಮಾನಸಿಕ ಸಮಸ್ಯೆ, ವೈಯಕ್ತಿಕ ಸಮಸ್ಯೆ, ಕೌಟುಂಬಿಕ ಸಮಸ್ಯೆ ಇದ್ದರೂ ಸಹಿತ ಪರಿಹಾರ ಮಾಡುವಂಥ ಏಕೈಕ ಮಮತಾ ಬ್ಯಾನರ್ಜಿ Laxmi hebbalkar. ವೀಕ್ಷಕರೇ, ಅಲ್ಲಿ ನೋಡಿ ಎಷ್ಟೊಂದು ಜನ ಕಾರ್ಯಕ್ರಮನ ಹಾಕೋತಾರೆ ನೋಡಿ. ಅಲ್ಲಿ ಕರೆಯೋರು ನೋಡಿ, ಒಂದು MLA ಆಫೀಸ್ಗೆ ಒಂದು ಲ್ಯಾಂಡ್ಲೈನ್ ನಂಬರ್ ಇದೆ. ಅಲ್ಲಿ ಅವರ ಆಫೀಸಲ್ಲಿ ನೋಡಿ ಸೋಮು ಅಂತಿದ್ದಾರೆ, ವಿನೋದ್ ಪಾಟೀಲ್ ಅಂತಿದ್ದಾರೆ, ಸದ್ದಾಮ್ ನದಾಫ್ ಅಂತಿದ್ದಾರೆ. ಅವರು ಬಾಗೇವಾಡಿ ZP ನೋಡ್ಕೋತಾರೆ. ಪ್ರತಿಯೊಂದು ಒಂದೊಂದು ZP ಕ್ಷೇತ್ರದಲ್ಲಿ ಒಬ್ಬೊಬ್ಬರನ್ನ ನೇಮಿಸಿದ್ದಾರೆ Laxmi hebbalkar. ಇದು ನಿಜಕ್ಕೂ ಒಂದು ಎಲ್ಲ ಶಾಸಕರಿಗೆ ಪ್ರೇರಣೆ ಬರುವಂಥ ಒಂದು ವಿಷಯ. ಒಂದೊಂದು ಕ್ಷೇತ್ರಕ್ಕೆ ಒಂದೊಂದು ಅವರು ತಮ್ಮ ಒಂದು ಪ್ರತಿನಿಧಿ ನೇಮಿಸಿದ್ದಾರೆ. ಯಾವುದೇ ಅಹವಾಲುಗಳನ್ನು, ದೂರು ದುಃಖ ದುಮ್ಮಾನಗಳನ್ನು ಅವ್ರ ಹತ್ರ ಕೊಟ್ಬಿಟ್ರೆ ಅದು ನೇರವಾಗಿ ಶಾಸಕಿ ಕಚೇರಿಗೆ ಬರುತ್ತೆ. ಅಲ್ಲಿ ಅದನ್ನು ಸಮಸ್ಯೆ ಕೂತ್ಕೊಂಡು ನಿರ್ಧಾರ ಮಾಡುವಂಥ ಏಕೈಕ ಶಾಸಕಿ Laxmi hebbalkar. ವೀಕ್ಷಕರೇ, ಅಲ್ಲಿ ವಿನೋದ್ ಪಾಟೀಲ್ ಅಂತ ಇದ್ದಾರೆ, ಸದ್ದಾಮ್ ನದಾಫ್ ಅಂತ ಇದ್ದಾರೆ, ಗಣಪತಿ ಸುಳೆಬಾವಿ ZP ನೋಡ್ತಾರೆ, ಯಲ್ಲಪ್ಪ ಸಾಂಬ್ರಾ ZP ನೋಡ್ತಾರೆ, ಮಹಾಂತೇಶ್ ಹಲಗಾ ZP ನೋಡ್ತಾರೆ, ಸಾತೇರಿ ಬೆಳಗುಂದಿ ZP ನೋಡ್ತಾರೆ, ಸದ್ದಾಮ್ ಮುಲ್ಲಾ ಉಚ್ಗಾಂವ್ ZP ನೋಡ್ತಾರೆ, ಶಿವಾನಂದ ರಾಜಗೋಳಿ ಸುಳೆಬಾವಿ ZP ನೋಡ್ತಾರೆ, ಮಹಾಂತೇಶ್ ಸರ್ ಬೆಂಗಳೂರಲ್ಲಿ ನೋಡ್ತಾರೆ, ಬಸವರಾಜ್ ಸರ್ ಬೆಂಗಳೂರಲ್ಲಿ ನೋಡ್ತಾರೆ. ಆಮೇಲೆ ಅಲ್ಲಿ ನೋಡಿ ಇಬ್ಬರು ಹೆಣ್ಮಕ್ಳಿದ್ದಾರೆ, ಅವರು ಕಂಪ್ಯೂಟರ್ ಜ್ಞಾನ ಹೊಂದಿದವರು, ಕಂಪ್ಯೂಟರ್ದಿಂದ ನಮ್ಮ ಪತ್ರಗಳನ್ನು ತಯಾರು ಮಾಡಿಕೊಡೋರು. ಎಷ್ಟೊಂದು ಸೌಜನ್ಯದಿಂದ, ಎಷ್ಟೊಂದು ಪ್ರೀತಿಯಿಂದ ನಿಮ್ಮನ್ನು ಪಕ್ಕದಲ್ಲಿ ಕೂಡಿಸ್ಕೊಂಡು ಏನು ಸಮಸ್ಯೆ ಏನು ಹೇಳಿ ಸಾರ್, ನಿಮ್ಮ ಪತ್ರ ಈಗಲೇ ತಯಾರು ಮಾಡಿಕೊಡ್ತೀನಿ ಅಂತ 10 ನಿಮಿಷದಲ್ಲಿ ಪತ್ರ ತಯಾರು ಮಾಡ್ಕೊಂಡು ನಿಮ್ಮ ಕೈಯಲ್ಲಿ ಒಂದು ಲಕೋಟೆ ಕೊಡ್ತಾರೆ. ಎಷ್ಟೊಂದು ಖುಷಿ ಅಲ್ವಾ? ಆ ಹೆಣ್ಮಕ್ಳ ಹೆಸರು ನಾನು ಹೇಳಲೇಬೇಕು, ಯಾಕಂದರೆ ಒಂದು ಶ್ರಮಜೀವಿ ಇಂಥ ಒಂದು ಕಾರ್ಯಕರ್ತರಿಂದ ಇವತ್ತು ಶಾಸಕಿ ಬೆಳೀತಾಳೆ. ಅಲ್ಲಿಯ ಶಾಸಕ ಒಂದು ಪರಿಪೂರ್ಣ ಅಭಿವೃದ್ಧಿ ಕಾರ್ಯಕ್ರಮ ಹಾಕ್ಕೊಂಡು ಒಂದು ರಾಜ್ಯದಲ್ಲಿ ಒಂದು ವಿಮುಖ ಒಂದು ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಲಿಕ್ಕೆ ಅಲ್ಲಿಯ ಕಾರ್ಯಕರ್ತರು, ಅವರ ಆಪ್ತ ಕಾರ್ಯದರ್ಶಿಗಳು, ಅವರ ಸಹಾಯಕರು, ಅವರ ಗನ್ಮ್ಯಾನ್ಗಳು ಸೌಜನ್ಯ ಮತ್ತು ಪ್ರೀತಿಯಿಂದ ಕರೆದರೆ ಮಾತ್ರ ಅಲ್ಲಿ ಆ ಜನ ಹೋಗ್ತಾರೆ. ಇಲ್ಲದಿದ್ದರೆ ಜನರಿಗೆ ಒಂದು ಅಸಹ್ಯ ದೃಷ್ಟಿಯಿಂದ ನೋಡಿದರೆ ವಾಪಸ್ಸು ಮತ್ತೆ ಆ ಶಾಸಕರ ಮನೆ ಹತ್ರ ಹೋಗೋದಿಲ್ಲ ಅಂತ ಪರಿಪಾಠ ಇಟ್ಕೊಂಡಂಥ ಈ ಮಹಿಳಾ ಶಾಸಕಿ. ಅಲ್ಲಿ ನೋಡಿ ಒಬ್ಬರು ಟೈಪಿಸ್ಟ್ ಇದ್ದಾರೆ, ಸುಚಿ ಇರ್ನಟ್ಟಿ ಅಂತ ಕಂಪ್ಯೂಟರ್ ಮಾಡ್ತಾರೆ, ರಶ್ಮಿ ಅಂತ ಒಬ್ಬರು ಕಂಪ್ಯೂಟರ್ ಮಾಡ್ತಾರೆ. ನಾವು ಆಕಸ್ಮಿಕ ಹೋದಾಗ ಅಲ್ಲಿ ನಾವು ಸುಮ್ಮನೆ ಕೂತು ನೋಡಿದ್ದೀವಿ ಚಲನವಲನ, ಎಷ್ಟೊಂದು ಜನ ಎಷ್ಟು ಸಮಸ್ಯೆ ಇಟ್ಕೊಂಡು ಹೋಗ್ತಿದ್ರು. ಹೊರಗೆ ಬರುವಾಗ Laxmi hebbalkar ಧೈರ್ಯ, ಆತ್ಮವಿಶ್ವಾಸದಿಂದ ಬೆನ್ನು ಚಪ್ಪರಿಸುವಾಗ ಎಷ್ಟೊಂದು ಖುಷಿಯಿಂದ ಹೊರಗೆ ಬರ್ತಾ ಇದ್ರು. ಎಷ್ಟೋ ಹೆಣ್ಮಕ್ಕಳ ಕಣ್ಣೀರು ಒರೆಸ್ತಾ ಇದ್ರು ಇವರು. ನೀವು ಏನು ಹೆದರ್ಕೋಬೇಡಿ, ನಾನಿದ್ದೀನಿ, ನಿಮ್ಮ ಸಮಸ್ಯೆಗೆ ನಾನು ಪರಿಹಾರ ಕೊಡ್ತೀನಿ ಅಂತ ಹೇಳುವ ಈ ಏಕೈಕ ಶಾಸಕ ಪುಣ್ಯವಂತರ್ರಿ ಗ್ರಾಮೀಣ ಭಾಗದವರು. ಅದೇ ರೀತಿ ಇನ್ನು ಎರಡನೇ ಶಾಸಕ ಬಗ್ಗೆನೂ ಹೇಳ್ಬೇಕು ನಾನು. ಎರಡನೇ ಶಾಸಕ ಒಳ್ಳೆಯ ಸಾಂಸ್ಕೃತಿಕ ಕುಟುಂಬದಿಂದ ಬಂದವರು, ಒಳ್ಳೆಯ ಸರಳ ಸಜ್ಜನಿಕೆಯಿಂದ ಬಂದವರು. ಅದೇ ಕಿತ್ತೂರು ರಾಣಿ ಚೆನ್ನಮ್ಮನ ನಾಡಿನಲ್ಲಿ ಹುಟ್ಟಿ ಬೆಳೆದಂಥ ಏಕೈಕ ಶಾಸಕ ದೊಡ್ಡಗೌಡ, ಮಹಾಂತೇಶ್ ದೊಡ್ಡಗೌಡರು. ಮಹಾಂತೇಶ್ ದೊಡ್ಡಗೌಡರು. ಈಗಾಗಲೇ ನಾವು ಮಹಾಂತೇಶ್ ಕೌಜಲ್ಗಿ ಅವರ ಬಗ್ಗೆ ಹೇಳಿದ್ದೀವಿ, ಅವರ ಚಲನವಲನ ಬಗ್ಗೆ ಹೇಳಿದ್ದೀವಿ, satish jarkiholi ಅವರ ಬಗ್ಗೆ ಹೇಳಿದ್ದೀವಿ, ರಮೇಶ್ ಮತ್ತು ಬಾಲಚಂದ್ರ ಅವರ ಇತಿಹಾಸ ಸಾಮ್ರಾಜ್ಯ ಹೇಳಿದ್ದೀವಿ. ನಾವು ಪ್ರತಿಯೊಂದು ಒಂದೊಂದು ಗ್ರೌಂಡ್ ರಿಪೋರ್ಟ್ಸ್ ತಯಾರು ಮಾಡುವಾಗ ನಾವು ಸ್ವತಃ ಸಮೀಕ್ಷೆ ಮಾಡಿ ಅಲ್ಲಿರುವಂಥ ಘಟನೆ ಮತ್ತು ಅಲ್ಲಿರುವಂಥ ಸನ್ನಿವೇಶಗಳನ್ನ ನೋಡ್ಕೊಂಡು ಮಾಡ್ತೀವಿ. ಎಂಥ ಪುಣ್ಯವಂತರ್ರಿ ಕಿತ್ತೂರು ಭಾಗದ ಶಾಸಕರು, ಎಷ್ಟೊಂದು ಸೌಜನ್ಯದಿಂದ ವರ್ತನೆ ಮಾಡುವಂಥ ಮಹಾಂತೇಶ್ ದೊಡ್ಡಗೌಡರು, ಒಳ್ಳೆಯ ಮನೆತನದಿಂದ ಬಂದಂಥ ಸಾದಾ ಸೀದಾ ವ್ಯಕ್ತಿ ರೀ. ಕರೆದು ಮಾತಾಡಿಸ್ತಾರೆ, ಆದರೆ ಜನ ಮಾತ್ರ ಅವರನ್ನು ಮರೆಯೋದಿಲ್ಲ. ಏನು ಹೇಳ್ತಾರೆ Laxmi hebbalkar ಬಗ್ಗೆ ಕೇಳಿದೀವಿ ನಾವು, ಏನು ಮತ್ತೆ ಇವರು ಶಾಸಕಿ ಆಗ್ತಾರಾ ಅಂತ. 52,000 ತೊಗೊಂಡಿದ್ದಾರೆ, 1 ಲಕ್ಷ ಬಹುಮತದಿಂದ ಆರಿಸಿ ತರ್ತೀವಿ ಅಂತಾರೆ ಗ್ರಾಮೀಣ ಭಾಗದ ಜನತೆ. ದೊಡ್ಡಗೌಡ ಅವರಿಗೆ ಒಂದು 50,000 ಮತಗಳ ಅಂತರದಿಂದ ಆರಿಸಿ ತರ್ತಾನಂತಾರೆ. ಯಾಕೆ ಅಂತ ಕೇಳಿದಾಗ, ಸರ್ ಅವರು ಯಾವುದೇ ವಿವಾದಾಸ್ಪದ ವ್ಯಕ್ತಿ ಇಲ್ಲ, ಯಾವುದೇ ಭ್ರಷ್ಟಾಚಾರದ ಕಲಂಕಿಲ್ಲ, ಯಾವುದೇ ಅವರ ಮೇಲೆ ಆರೋಪ ಇಲ್ಲ, ಪ್ರತ್ಯಾರೋಪ ಇಲ್ಲ, ಯಾವುದೇ ವಿವಾದ ಇಲ್ಲ. ನೇರವಾಗಿ ಕರೆದು ಮಾತಾಡಿಸ್ತಾರೆ, ನೇರವಾಗಿ ನಮ್ಮ ಸಮಸ್ಯೆಗೆ ಒಂದು ಸ್ಪಂದನೆ ಕೊಡ್ತಾರೆ, ಆಗಲಾರದ ಕೆಲಸವನ್ನು ಆಗುವಂತೆ ನೋಡ್ಕೊಳ್ತಾರೆ, ದಾರಿ ಸುಗಮ ಮಾಡ್ತಾರೆ. ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ಎತ್ತಿದ ಕೈ ಅಡಿಗಲ್ಲು ತಾವು ಹಾಕೋಕ್ಕಿಂತ ನಮ್ಮಂಥ ಸಾಮಾನ್ಯ ಮತದಾರರ ಹತ್ತಿರ ಅಡಿಗಲ್ಲು ಹಾಕಿಸ್ತಾರೆ. ನೋಡಿ, ಇಂಥ ಶಾಸಕರ ಬಗ್ಗೆ ನಾವು ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಶಾಸಕರಂದರೆ ಎಲ್ಲರೂ ತಿಳ್ಕೊತಾರೆ ಇವರೇನು ಬಿಡಪ್ಪ ಹೋದ ತಕ್ಷಣ ಐಷಾರಾಮಿ ಜೀವನ ಮಾಡ್ತಾರೆ. ಆದರೆ ಸಾವಿರಾರು ಚಿಂತೆ, ಸಾವಿರಾರು ನೋವುಗಳು ಅವರಿಗಿರುತ್ತೆ. ಅವರನ್ನು ಸಹಿತ ನಾವು ಅರ್ಥ ಮಾಡ್ಕೋಬೇಕು. ಇವತ್ತು ಒಂದು ಮತಕ್ಷೇತ್ರದಲ್ಲಿ ಕನಿಷ್ಠ 2ರಿಂದ 2.5 ಲಕ್ಷ ಮತದಾರರಿರ್ತಾರೆ. ಪ್ರತಿಯೊಬ್ಬರಿಗೂ ಯಾವುದೇ ಜಾತಿ, ಧರ್ಮ, ಯಾವುದೇ ಪಕ್ಷ ಭೇದ ಮರೆತು ಅವರು ಕೆಲಸ ಮಾಡಬೇಕಾಗತ್ತೆ. ಎಷ್ಟೋ ಜನ ಬರ್ತಾರೆ, ಎಲ್ಲರಿಗೂ ಪರಿಹಾರ ಸಿಗಬೇಕಂದ್ರೆ ಕೆಲವರಿಗೆ ಸಿಗಲಾರ್ದು ಇರೋದು. ಇಬ್ಬರು ಪಾರ್ಟಿಯಲ್ಲಿ ಒಬ್ಬರಿಗೆ ನೋವು ಆಗ್ಬೋದು, ಆದರೂ ಸಹಿತ ಅವರಿಗೆ ಸಾಂತ್ವನ ಹೇಳಿ ಮತ್ತೊಂದು ಸಲ ಅವರಿಗೆ ಪ್ರಾತಿನಿಧ್ಯತೆ ಕೊಡುವಂಥ ಈ ಇಬ್ಬರು ಏಕೈಕ ಶಾಸಕರು Karnataka ದಲ್ಲಿ ಇವತ್ತು ಮಿಂಚುತ್ತಾ ಇದ್ದಾರೆ. ಅವರ ಸರಳಿಕೆಯಿಂದ, ಸಜ್ಜನಿಕೆಯಿಂದ, ಸಂಸ್ಕೃತಿಯಿಂದ, ಅವರು ಮಾತನಾಡುವ ಶೈಲಿಯಿಂದ ಬಂದವರಿಗೆ ಅಣ್ಣ, ತಂದೆ, ತಾಯಿ ಎಷ್ಟೂ ವಿರಳತೆ, ಎಷ್ಟೂ ಸರಳತೆ. ಮಹಾಂತೇಶ್ ದೊಡ್ಡಗೌಡರು ಒಳ್ಳೆಯ ಒಂದು ಮನೆತನದಿಂದ ಬಂದವರು. ಅವರಿಗೆ ಒಂದು ಸಂಸ್ಕೃತಿ ಇದೆ, ಒಂದು ಸರಳ ಸಜ್ಜನಿಕೆ, ಸಾದಾ ಸೀದಾ ಮನುಷ್ಯ. ನಾವು ಕಿತ್ತೂರು ಭಾಗದಲ್ಲಿ ಅವರಿಗೆ ಗೊತ್ತಿಲ್ಲದಂತೆ ಸಮೀಕ್ಷೆ ಮಾಡಿದಾಗ, ಅನೇಕ ಹಳ್ಳಿಗಳಲ್ಲಿ ತಿರುಗಾಡಿದಾಗ ಒಂದೇ ಮಾತು ಹೇಳ್ತಾರೆ, ಮಹಾಂತೇಶ್ ದೊಡ್ಡಗೌಡವರನ್ನು ಮತ್ತೆ ನಾವು ಲಕ್ಷ ಮತಗಳಿಂದ ಅಂತರದಿಂದ ಆರಿಸಿ ತರ್ತೀವಿ ಅಂತಾರೆ. ಕೆಲವರು ಏನಂತಾರೆ, 50,000 ಮತಗಳ ಅಂತರದಿಂದ ಆರಿಸಿ ತರ್ತಾನಂತಾರೆ. ಅದೇ ರೀತಿ ನಾವು Laxmi hebbalkar ಅವರ ಗ್ರಾಮೀಣ ಪ್ರದೇಶದಲ್ಲಿ ಸುಳೆಬಾವಿ ಆ ಕಡೆ ಈ ಕಡೆ ಕೆಲವು ಹಿರೇಬಾಗೇವಾಡಿ ಹಳ್ಳಿಯಲ್ಲಿ ತಿರುಗಾಡಿದಾಗ ಹೇಳ್ತಾರೆ, ಹಮ್ ನಹಿ ಛೋಡೆಂಗೆ ಉಸ್ ದೀದಿಕು ಅಂತಾರೆ. 10ನೇ ಹೆಸರು ನೋಡಿ ದೀದಿನೂ ಅಂತಾರೆ. 9 ನಾನು ಹೇಳಿದ್ದೆ, 10ನೇ ಹೆಸರು ದೀದಿ ಇದೆ. ಆದರೆ ನಾವು ಲಾಸ್ಟ್ ಟೈಮ್ ಒಂದು ಸಾರಿ ವಿಡಿಯೋ ಮಾಡಿದ್ವಿ, Karnataka ರಾಜ್ಯದಲ್ಲಿ ಒಂದು ಮಹಿಳೆ ಮುಖ್ಯಮಂತ್ರಿ ಆಗಬೇಕಾದ್ರೆ ಆ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಮಾತ್ರ ಯೋಗ ಇದೆ. ಯೋಗ ಅಂದರೆ ಅವರ ಹಣೆ ಬರದಲ್ಲಿ ಇದೆ. Laxmi hebbalkar Karnataka ರಾಜ್ಯದ ಒಂದು ಸಾರಿ ಮುಖ್ಯಮಂತ್ರಿಯಾಗಿ ಇಳೀತಾರೆ ಅನ್ನೋದು ಅವರ ಹಣೆ ಬರದಲ್ಲಿದೆ. ಯಾಕಂದರೆ ಅವರು ಕ್ವಾಲಿಫೈಡು ಇದ್ದಾರೆ, ಪದವೀಧರಿದ್ದಾರೆ. ಅವ್ರು ಮಾತನಾಡ್ತಾರೆ ನೋಡಿ, kannada ಮಾತಾಡ್ತಾರೆ, ಇಂಗ್ಲೀಷ್ ಮಾತಾಡ್ತಾರೆ, ಹಿಂದಿ ಮಾತಾಡ್ತಾರೆ, ಮರಾಠಿ ಮಾತಾಡ್ತಾರೆ, ಸರ್ವ ಭಾಷಿಕರನ್ನೂ ಸಹಿತ ಎಷ್ಟೊಂದು ಪ್ರೀತಿ ವಿಶ್ವಾಸದಿಂದ ಮಾತಾಡ್ತಾರೆ. ಅದೇ ರೀತಿ ಮಹಾಂತೇಶ್ ದೊಡ್ಡಗೌಡರು ಮತ್ತು Laxmi hebbalkar ಇವರಿಬ್ಬರ ಒಂದು ಸಹೋದರ ಸಹೋದರಿ ಹಾಗೆ ಕಾಣ್ತಾರೆ. ಆದರೆ ಇಬ್ಬರು ಕರ್ತವ್ಯ ಒಂದೇ, ಪಕ್ಷ ಬೇರೆ ಇರ್ಬೋದು, ಆದರೆ ಸಾಮಾಜಿಕ ಚಟುವಟಿಕೆಯಲ್ಲಿ ಮುಂಚೂಣಿಯಲ್ಲಿ ಇದ್ದಂಥ Laxmi hebbalkar ಮತ್ತು ಮಹಾಂತೇಶ್ ಗೌಡರು. ಆ ಇವಂಥವರ ಶಾಸಕರು ಸಿಗಬೇಕಾದ್ರೆ ಆ ಗ್ರಾಮೀಣ ಭಾಗದ ಜನತೆ, ಬೆಳಗಾವಿ ಮತ್ತು Karnataka ದ ಕಿತ್ತೂರಿನ ನಾಡಿನ ಜನತೆ ಪುಣ್ಯವಂತರ್ರಿ. ಇಂಥವ್ರು ನಿಮಗೆ ಸಿಗಬೇಕಾದ್ರೆ. ಆದರೆ ಇಂಥವ್ರು ನೀವು ಎಂದೂ ಕಳ್ಕೊಳಕ್ಕೆ ಹೋಗಬೇಡ್ರಿ. ಇಂಥ ತಂಗಿ ಅಕ್ಕ ಸಿಗೋದಿಲ್ಲ, ಅಂಥ ತಮ್ಮ ಅಣ್ಣ ಸಿಗೋದಿಲ್ಲ. ಯಾಕಂದರೆ ಒಳ್ಳೆಯ ಮನೆತನದಿಂದ ಬಂದಾರ್ರಿ, ಅವರಿಗೆ ಅಭಯ ಹಸ್ತ ಐತ್ರಿ, ಆಶೀರ್ವಾದ ಐತ್ರಿ ಅವರಿಗೆ. ಯಾಕಂದ್ರೆ ನಾ ಜವಾರಿ ಭಾಷೆದಾಗೂ ಅವ್ರ ಬಗ್ಗೆ ಹೇಳೇನ್ರಿ ಹಿಂದಕ್ಲೆ. ಈಗ ಮತ್ತೂ ಒಂದು ಸ್ವಲ್ಪ ಲಾಸ್ಟ್ದಾಗ ಒಂದು ಸ್ವಲ್ಪ ಹೇಳ್ತಾನ್ರಲ್ಲ, ಅಂದ್ರೆ ನಿಮಗೆ ಒಂದು ಸ್ವಲ್ಪ ರುಚಿ ಅನಿಸೈತ್ರಿ. ಯಾಕಂದ್ರೆ ಜವಾರಿ ಭಾಷೆದಾಗ ಹೇಳಿ ಹೇಳಂತ ಅನ್ನಕತ್ತಿರಲ್ಲ ನೀವು, ನನಗೆ ಭಾಳ ಕಮೆಂಟ್ ಮಾಡಾಕತ್ತೀರಿ ನೀವು ಜವಾರಿ ಭಾಷೆದಾಗ. ಅದಕ್ಕೆ ವೀರರಾಣಿ ಚೆನ್ನಮ್ಮ Laxmi hebbalkar ಟೈಪ್ ಕಾಣಕತ್ತಾರ ದೊಡ್ಡಗೌಡರು. ಹ್ಯಾಗ ಸಂಗೊಳ್ಳಿ ರಾಯಣ್ಣನ ಮೆಟ್ಟಿ ನಾಡು ಈ ಕಿತ್ತೂರು ಚೆನ್ನಮ್ಮನ ನಾಡಿನಲ್ಲಿ ಜನರ ಸೇವೆ ಮಾಡಾಕತ್ತಾರ. ಜೋಳದ ರೊಟ್ಟಿ, ಜುನಕ ಮತ್ತು ಮೊಸರು, ಶೇಂಗಾ ಚಟ್ನಿ ತಿಂದು ಇವತ್ತು ಸೇವೆ ಮಾಡಾಕತ್ತಾರ ಜನರದ. ಆ ಸೇವೆ ನೋಡ್ಬೇಕಾದ್ರೆ ನೀವು ಒಮ್ಮೆ ದೊಡ್ಡಗೌಡ್ರ ಮನೆಗೆ ಹೋಗ್ರಿ, ಆಮೇಲೆ ದೊಡ್ಡಗೌಡ್ರ ಕಚೇರಿಗೆ ಹೋಗ್ರಿ, ಆಮೇಲೆ ಬೆಳಗಾವಿ ಗ್ರಾಮೀಣ ಲಕ್ಷ್ಮೀ ಹೆಬ್ಬಾಳ್ಕರ್ ಮುರಳೀಧರ ಕಾಲ್ನ್ಯಾಗ ಒಂದು ಮನೆ ಐತ್ರಿ ಆಫೀಸ್, ಆ ಆಫೀಸ್ನಾಗ ಹೋಗ್ರಿ, ನಿಮಗೆ ಹೆಂಗೆ ಆತಿಥ್ಯ ಸಿಗ್ತೈತಿ ನೋಡ್ರಲ್ಲಿ. ಆಮೇಲೆ ಮನೆಗೆ ಹೋದರೂ ಸಹಿತ ಅತಿಥಿ ದೇವೋಭವ ಅನ್ನುವ ಬಸವಣ್ಣನ ನಾಡಿನಲ್ಲಿ ಹುಟ್ಟಿದಂಥ ಇವು ಎರಡು ರತ್ನಗಳು ಇವತ್ತು Karnataka ರಾಜ್ಯದಲ್ಲಿ ಒಂದು ಸಾರಿ ಉನ್ನತ ಸ್ಥಾನಕ್ಕೆ ರಾಜ್ಯ ಮತ್ತು ದೇಶದಲ್ಲಿ ಮಿಂಚ್ತಾರೆ ಅನ್ನೋದು ನಮ್ಮ ಭಾವನೆ ಇದೆ. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು ನಾನು ಕೇಳಬೇಕಲ್ಲ. ಬೆಳಗಾವಿ ಗ್ರಾಮೀಣ ಭಾಗದ ಜನತೆ ಅಷ್ಟೇ ಅಲ್ಲ, ಬೆಳಗಾವಿ ಗ್ರಾಮೀಣ ಭಾಗದ ಮತದಾರರು ಅಷ್ಟೇ ಅಲ್ಲ, ಇಡೀ Karnataka ರಾಜ್ಯದ ಕನ್ನಡಿಗರ ಒಂದು ಅಭಿಪ್ರಾಯ ಕೇಳ್ತೀನಿ. Laxmi hebbalkar ಯಾವುದೋ ಪಕ್ಷದಲ್ಲಿರ್ಬೋದು, ಪಕ್ಷ ಇಂಪಾರ್ಟೆಂಟ್ ಅಲ್ಲ ಇಲ್ಲಿ ಒಂದು ಮಹಿಳೆ ಇಂಪಾರ್ಟೆಂಟು, ಅವರ ಸೌಜನ್ಯತನ ಇಂಪಾರ್ಟೆಂಟು. ಕರೆದರೆ ಹೋದ ಮನೆಗೆ ಹೋದವರಿಗೆ ಎಷ್ಟೊಂದು ಅತಿಥಿ ಸತ್ಕಾರ ಮಾಡೋರು, ಇಂಥವರು ರಾಜ್ಯದ ಚುಕ್ಕಾಣಿ ಹಿಡಿದರೆ ಸಮಸ್ಯೆಗಳಿಗೆ ಒಂದು ಪರಿಹಾರ. ಅದಕ್ಕಾಗಿ ಮಹಾಂತೇಶ್ ದೊಡ್ಡಗೌಡವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಮುಂದೆ ಮತ್ತೆ ಅವರಿಗೆ 50,000ದಿಂದ ತರ್ತೀರಾ, ಲಕ್ಷ ಮತಗಳ ಅಂತರದಿಂದ ತರ್ತೀರಾ? Laxmi hebbalkar 50 ದಾಟಿದ್ದಾರೆ, ನೀವು ಲಕ್ಷದಿಂದ ತರ್ತೀರಾ ಅಂತ ನಮ್ಮ ಮುಂದೆ ಹೇಳಿದಿರಿ. ಆದರೆ ನಿಮ್ಮ ಅಭಿಪ್ರಾಯ ನಮಗೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ನೀವು ತಿಳಿಸ್ಬೇಕು. ಇವು ಎರಡು ಅಭ್ಯರ್ಥಿಗಳು ಮುಂದೆ ರಾಜ್ಯದಲ್ಲಿ ಇನ್ನೂ ಜನಸೇವೆ ಮಾಡಲಿ, ಅವರಿಗೆ ಜನರ ಆಶೀರ್ವಾದ ಇದೆ. Laxmi hebbalkar ಒಂದು ಮಾತು ಹೇಳ್ತಾರೆ, ಏನು ಹೇಳ್ತಾರೆ ಗೊತ್ತಾ? ಏನು ಮೇಡಮ್, ಇಷ್ಟು ಜನ ಇಲ್ಲೆಲ್ಲ ಬರ್ತಾರೆ, ಎಲ್ಲರಿಗೂ ಪರಿಹಾರ ಕೊಡ್ತೀರಾ, ಪ್ರತಿಯೊಬ್ಬರ ಸಮಸ್ಯೆಗಳನ್ನ ಆಲಿಸ್ತೀರಾ ಅಂತ ಕೇಳಿದಾಗ ಏನು ಹೇಳ್ತಾರೆ ಗೊತ್ತಾ? ಅಣ್ಣ, ಇವರು ನನ್ನ ದೇವರು, ಮತದಾರರೇ ನನ್ನ ದೇವರು, ಇಲ್ಲಿ ಬರುವ ಸಾರ್ವಜನಿಕರೇ ನನ್ನ ದೇವರು. ವಾಹ್, ಎಂಥ ಮಾತ್ರಿ! ಯಾರು ಹೇಳ್ತಾರ್ರಿ ಇಂಥದ್ದು? ಇಂಥವರು ಇದ್ದಾರೆ. ಇಂಥ ಶಾಸಕರನ್ನು ಬೆಳಕಿಗೆ ತರುವುದು No.1 ಚಾನಲ್ದ ಕರ್ತವ್ಯ ಮಾತ್ರ ವೀಕ್ಷಕರೇ, ನೀವು ತಿಳ್ಕೊಳ್ಳಿ. ಅದಕ್ಕಾಗಿ ನೀವು No.1 channel follow ಮಾಡಿ, ಇವರಿಬ್ಬರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ನಮ್ಮ ಜೊತೆ ಹಂಚ್ಕೊಳ್ಳಿ. No.1 channel follow ಮಾಡ್ತಾ ಹೋಗಿ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೀನಿ ವೀಕ್ಷಕರೇ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.